ಓಂ ಶಾಂತಿ. ಮುರಳಿಯ ದಿನಾಂಕ ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಮ್ಮ ಬ್ಯಾಟರಿ ಚಾರ್ಜ್ ಮಾಡಿಕೊಳ್ಳುವ ವಿಚಾರ ಮಾಡಿ. ತಮ್ಮ ಸಮಯವನ್ನು ಪರಚಿಂತನೆಯಲ್ಲಿ ವ್ಯರ್ಥ ಮಾಡಬೇಡಿ. ನಶೆ ಏರಬೇಕು ಅಂದರೆ ತಮಗೆ ತಾವು ಚಿಂತನೆ ಮಾಡಿದಾಗ ನಶೆ ಏರುವುದು. ಪ್ರಶ್ನೆ: ಜ್ಞಾನ ಒಂದು ಸೆಕೆಂಡಿನದಾದರೂ ಸಹ ತಂದೆ ಇಷ್ಟು ಡೀಟೈಲ್ ಆಗಿ ತಿಳಿಸುವ ಅಥವಾ ಇಷ್ಟು ಸಮಯ ಕೊಡುವ ಅವಶ್ಯಕತೆ ಏಕೆ? ಉತ್ತರ: ಏಕೆಂದರೆ ಜ್ಞಾನ ಕೊಟ್ಟ ನಂತರ ಮಕ್ಕಳಲ್ಲಿ ಸುಧಾರಣೆ ಆಗಿದೆಯಾ ಇಲ್ಲವಾ ಇದನ್ನು ಸಹ ತಂದೆ ನೋಡುತ್ತಾರೆ ಮತ್ತು ಸುಧಾರಣೆಗಾಗಿ ಮತ್ತಷ್ಟು ಜ್ಞಾನವನ್ನು ಕೊಡುತ್ತಾರೆ. ಪೂರ್ತಿ ಬೀಜ ಮತ್ತು ವೃಕ್ಷದ ಜ್ಞಾನವನ್ನು ಕೊಡುತ್ತಾರೆ. ಆ ಕಾರಣದಿಂದಾಗಿ ತಂದೆಗೆ ಜ್ಞಾನಸಾಗರ ಎಂದು ಹೇಳಲಾಗುವುದು. ಒಂದು ವೇಳೆ ಒಂದು ಸೆಕೆಂಡಿನ ಮಂತ್ರವನ್ನು ಕೊಟ್ಟು ಹೊರಟು ಹೋದರೆ ಜ್ಞಾನಸಾಗರನ ಬಿರುದು ಸಹ ಸಿಗುವುದಿಲ್ಲ. ಓಂ ಶಾಂತಿ. ಆತ್ಮೀಕ ತಂದೆ ಕುಳಿತು ಆತ್ಮೀಕ ಮಕ್ಕಳಿಗೆ ತಿಳಿಸುತ್ತಾರೆ, ಭಕ್ತಿ ಮಾರ್ಗದಲ್ಲಿ ಪರಂಪಿತ ಪರಮಾತ್ಮ ಶಿವನನ್ನ ಇಲ್ಲಿಯೇ ಪೂಜಿಸುತ್ತಾರೆ. ಬಲೆ ಬುದ್ಧಿಯಲ್ಲಿರುತ್ತೆ ಅವರು ಇದ್ದು ಹೋಗಿದ್ದಾರೆಂದು. ಎಲ್ಲಿ ಲಿಂಗವನ್ನು ನೋಡುತ್ತಾರೆ ಅಲ್ಲಿ ಪೂಜೆ ಮಾಡುತ್ತಾರೆ. ಇದಂತೂ ತಿಳ್ಕೊಳ್ತಾರೆ, ಶಿವ ಪರಮಧಾಮದಲ್ಲಿ ಇರುವವರಿದ್ದಾರೆ, ಅವರು ಇಲ್ಲಿ ಬಂದು ಹೋಗಿದ್ದಾರೆ, ಆದ್ದರಿಂದ ಅವರ ಸ್ಮಾರಕವನ್ನು ನಿರ್ಮಾಣ ಮಾಡಿ ಪೂಜಿಸುತ್ತಾರೆ. ಯಾವ ಸಮಯದಲ್ಲಿ ನೆನಪು ಮಾಡುತ್ತಾರೆ ಆಗ ಬುದ್ಧಿಯಲ್ಲಿ ಅವಶ್ಯವಾಗಿ ಬರುತ್ತೆ, ಭಗವಂತ ನಿರಾಕಾರ ಆಗಿದ್ದಾರೆ, ಅವರು ಪರಮಧಾಮದಲ್ಲಿ ಇರುವವರಾಗಿದ್ದಾರೆ, ಅವರಿಗೆ ಶಿವ ಎಂದು ಹೇಳಲಾಗುವುದು, ಅವರಿಗೆ ಪೂಜಿಸುತ್ತಾರೆ. ಮಂದಿರದಲ್ಲಿ ಹೋಗಿ ತಲೆ ಬಾಗುತ್ತಾರೆ, ಶಿವಲಿಂಗದ ಮೇಲೆ ಹಾಲು, ಹಣ್ಣು, ನೀರು ಎಲ್ಲ ಹಾಕುತ್ತಾರೆ. ಆದರೆ ಅದಂತೂ ಜಡವಾಗಿದೆ, ಜಡದ ಭಕ್ತಿಯನ್ನ ಮಾಡುತ್ತಾರೆ. ಈಗ ತಮಗೆ ಗೊತ್ತಿದೆ ಶಿವ ತಂದೆ ಚೈತನ್ಯವಾಗಿದ್ದಾರೆ, ಅವರ ನಿವಾಸ ಸ್ಥಾನ ಪರಮಧಾಮವಾಗಿದೆ. ಅವರು ಯಾವಾಗ ಪೂಜಿಸುತ್ತಾರೆ ಆಗ ಬುದ್ಧಿಯಲ್ಲಿರುತ್ತೆ ಭಗವಂತ ಪರಮಧಾಮ ನಿವಾಸಿ, ಅವರು ಇದ್ದು ಹೋಗಿದ್ದಾರೆ, ಆದ್ದರಿಂದ ಈ ಚಿತ್ರವನ್ನ ಮಾಡಲಾಗಿದೆ, ಅವರ ಪೂಜೆ ಮಾಡಲಾಗುತ್ತಿದೆ. ಈ ಚಿತ್ರ ಯಾವುದೇ ಶಿವನದಲ್ಲ, ಅವರ ಪ್ರತಿಮೆ ಇದೆ ಅಷ್ಟೆ. ಶಿವ ತಂದೆಯಂತೂ ಜ್ಯೋತಿ ಸ್ವರೂಪ ಆಗಿದ್ದಾರೆ, ಶಿವಲಿಂಗ ಅಲ್ಲ, ಪೂರ್ತಿ ಬಾಬನ ಅಥವಾ ಶಿವ ತಂದೆಯ ಚಿತ್ರ ಅಲ್ಲ. ಹಾಗೆಯೇ ದೇವತೆಗಳ ಪೂಜೆಯನ್ನು ಮಾಡುತ್ತಾರೆ. ಜಡ ಚಿತ್ರಗಳಿವೆ, ಚೈತನ್ಯ ಇಲ್ಲ. ಆದರೆ ಆ ಚೈತನ್ಯ ತಂದೆ ಯಾವಾಗ ಇದ್ದು ಹೋದರೂ ಏನನ್ನು ತಿಳಿದುಕೊಂಡಿಲ್ಲ. ಅವಶ್ಯವಾಗಿ ದೇವತೆಗಳು ಪುನರ್ಜನ್ಮ ಪಡೆದುಕೊಂಡು ಕೆಳಗೆ ಬಂದಿದ್ದಾರೆ. ಈಗ ತಾವು ಮಕ್ಕಳಿಗೆ ಜ್ಞಾನ ಸಿಗುತ್ತಿದೆ, ತಿಳಿದುಕೊಳ್ಳುತ್ತೀರಾ? ಯಾರೆಲ್ಲ ಪೂಜ್ಯ ದೇವತೆಗಳಿದ್ದರೂ ಅವರು ಇಲ್ಲಿಯೇ ಪುನರ್ಜನ್ಮಗಳನ್ನು ತೆಗೆದುಕೊಳ್ಳುತ್ತಾ ಬಂದಿದ್ದಾರೆ. ಆತ್ಮ ಅದೇ, ಆತ್ಮನ ಹೆಸರು ಪರಿವರ್ತನೆ ಆಗುವುದಿಲ್ಲ. ಬಾಕಿ ಶರೀರಗಳ ಹೆಸರುಗಳು ಪರಿವರ್ತನೆ ಆಗುತ್ತಿರುತ್ತೆ. ಆತ್ಮ ಒಂದಲ್ಲ ಒಂದು ಶರೀರದಲ್ಲಿ ಇದೆ. ಪುನರ್ಜನ್ಮವಂತೂ ತೆಗೆದುಕೊಳ್ಳಲೇಬೇಕು. ತಾವು ಅವರಿಗೆ ಪೂಜಿಸುತ್ತೀರಾ. ಮೊಟ್ಟ ಮೊದಲು ಶರೀರದವರು ಯಾರು? ಸತ್ಯಯುಗಿ ಲಕ್ಷ್ಮೀನಾರಾಯಣ, ಅವರಿಗೆ ಭಕ್ತರು ಪೂಜಿಸುತ್ತಾರೆ. ಈ ಸಮಯದಲ್ಲಿ ತಮಗೆ ವಿಚಾರ ಬರುತ್ತೆ, ಈ ಜ್ಞಾನವನ್ನ ತಂದೆಯೇ ಕೊಡುತ್ತಿದ್ದಾರೆ, ತಾವು ತಿಳಿದುಕೊಂಡಿದ್ದೀರಾ. ಈ ಚಿತ್ರಗಳ ಪೂಜೆ ಮನುಷ್ಯರು ಮಾಡುತ್ತಾರೆ. ಮೊದಲ ನಂಬರ್ನವರು ಈ ದೇವಿ ದೇವತೆಗಳು ಲಕ್ಷ್ಮೀನಾರಾಯಣ. ಇವರು ಚೈತನ್ಯದಲ್ಲಿ ಇದ್ದರು, ಇಲ್ಲಿಯೇ ಭಾರತದಲ್ಲಿ ಇದ್ದರು, ಈಗ ಇಲ್ಲ. ಮನುಷ್ಯರು ಇದನ್ನು ತಿಳಿದುಕೊಂಡಿಲ್ಲ. ಇವರು ಪುನರ್ಜನ್ಮವನ್ನ ಪಡೆಯುತ್ತಾ ಪಡೆಯುತ್ತಾ ಭಿನ್ನ ಭಿನ್ನ ನಾಮ ರೂಪ ತೆಗೆದುಕೊಳ್ಳುತ್ತಾ ಎಂಬತ್ನಾಲ್ಕು ಜನ್ಮಗಳ ಪಾತ್ರವನ್ನು ಅಭಿನಯಿಸುತ್ತಾ ಇದ್ದಾರೆ. ಈಗ ಅಂತಿಮ ಜನ್ಮವಾಗಿದೆ, ಮತ್ತೆ ಲಕ್ಷ್ಮೀನಾರಾಯಣ ಆಗ್ತಾರೆ. ಇದು ಯಾರ ವಿಚಾರದಲ್ಲಿಯೂ ಕೂಡ ಬರುವುದಿಲ್ಲ. ಸತ್ಯಯುಗದಲ್ಲಂತೂ ಅವಶ್ಯವಾಗಿ ಇದ್ದರು, ಆದರೆ ಈಗ ಇಲ್ಲ. ಇದು ಸಹ ಯಾರಿಗೂ ತಿಳುವಳಿಕೆಯಲ್ಲಿ ಬರುವುದಿಲ್ಲ. ಈಗ ತಾವು ತಿಳಿದುಕೊಂಡಿದ್ದೀರಾ, ಡ್ರಾಮಾ ಪ್ಲಾನ್ ಅನುಸಾರವಾಗಿ ಮತ್ತೆ ಅವಶ್ಯವಾಗಿ ಚೈತನ್ಯದಲ್ಲಿ ಬರುತ್ತಾರೆ. ಮನುಷ್ಯರ ಬುದ್ಧಿಯಲ್ಲಿ ಈ ವಿಚಾರಗಳೇನು ಬರುವುದಿಲ್ಲ. ಬಾಕಿ ಇಷ್ಟಂತೂ ಅವಶ್ಯವಾಗಿ ತಿಳಿದುಕೊಳ್ಳುತ್ತಾರೆ ಇವರು ಇದ್ದು ಹೋಗಿದ್ದಾರೆಂದು. ಈಗ ಇವರ ಜಡ ಚಿತ್ರಗಳಿವೆ, ಆದರೆ ಚೈತನ್ಯವಾಗಿರುವಂತಹ ದೇವಿ ದೇವತೆಗಳು ಎಲ್ಲಿ ಹೋದರು? ಇದು ಯಾರ ಬುದ್ಧಿಯಲ್ಲಿಯೂ ಬರುವುದಿಲ್ಲ. ಮನುಷ್ಯರಂತೂ ಎಂಬತ್ನಾಲ್ಕು ಲಕ್ಷ ಪುನರ್ಜನ್ಮಗಳೆಂದು ಹೇಳುತ್ತಾರೆ. ಇದನ್ನು ತ ಸಹ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ. ಎಂಬತ್ನಾಲ್ಕು ಜನ್ಮಗಳನ್ನು ಈ ದೇವತೆಗಳೇ ಪಡೆದುಕೊಳ್ಳುತ್ತಾರೆ, ಎಂಬತ್ನಾಲ್ಕು ಲಕ್ಷ ಜನ್ಮ ಅಲ್ಲ. ಈಗ ರಾಮಚಂದ್ರನ ಪೂಜೆ ಮಾಡುತ್ತಾರೆ, ಅವರಿಗಿದು ಗೊತ್ತಿಲ್ಲ ರಾಮ ಎಲ್ಲಿ ಹೋದರು ಎಂದು. ತಾವು ತಿಳಿದುಕೊಂಡಿದ್ದೀರಾ, ಶ್ರೀರಾಮನ ಆತ್ಮ ಅಂತೂ ಅವಶ್ಯವಾಗಿ ಪುನರ್ಜನ್ಮವನ್ನ ತೆಗೆದುಕೊಳ್ಳುತ್ತಿರುತ್ತದೆ. ಇಲ್ಲಿ ಪರೀಕ್ಷೆಯಲ್ಲಿ ಫೇಲ್ ಆಗುತ್ತಾರೆ, ಆದರೆ ಒಂದಲ್ಲ ಒಂದು ರೂಪದಲ್ಲಿ ಅವಶ್ಯವಾಗಿ ಇರ್ತಾರೆ ಅಲ್ವಾ? ಇಲ್ಲಿಯೇ ಪುರುಷಾರ್ಥ ಮಾಡ್ತಿರ್ತಾರೆ. ತ್ರೇತಾಯುಗದ ರಾಮ ಆಗ್ತಾರೆ ಅಂತ ಅಂದ್ರೆ ಸತ್ಯುಗದಲ್ಲಿ ಫಸ್ಟ್ ಡಿವಿಷನಲ್ಲಿ ಬರೋದಿಲ್ಲ. ಅಂದ್ರೆ ಯುದ್ಧದಲ್ಲಿ, ಅಂದ್ರೆ ಮಾಯೆಯ ಜೊತೆ ಯುದ್ಧ ಮಾಡ್ತಾ ಮಾಡ್ತಾ ಫೇಲ್ ಆಗಿರ್ತಾರೆ. ಅದಕ್ಕೋಸ್ಕರನೇ ಸೆಮಿ ಸ್ವರ್ಗ ತ್ರೇತಾಯುಗದಲ್ಲಿ ಬರ್ತಾರೆ.
ಇಷ್ಟು ಹೆಸರು ಪ್ರಸಿದ್ಧವಾಗಿದೆ ರಾಮನದು ಅಂದಾಗ ಅವಶ್ಯವಾಗಿ ಅವ್ರು ಬರ್ತಾರೆ, ಅವರು ಇಲ್ಲಿ ಜ್ಞಾನವನ್ನ ಪಡ್ಕೊಳ್ತಾರೆ. ಈಗ ಯಾರಿಗೂ ಗೊತ್ತಾಗೋದಿಲ್ಲ, ಅದಕ್ಕೆ ಆ ಮಾತನ್ನ ಬಿಟ್ಟು ಬಿಡಬೇಕಾಗತ್ತೆ. ಈ ಮಾತುಗಳಲ್ಲಿ ಹೋಗುವುದರಿಂದಲೂ ಕೂಡ ಸಮಯ ವ್ಯರ್ಥವಾಗತ್ತೆ. ಅಂದ್ರೆ ಯಾರು ರಾಮ, ಯಾರು ಸೀತೆ, ಯಾರ ಮನೆತನದಲ್ಲಿ ಬರ್ತಾರೆ, ಈಗೇನು ಪುರುಷಾರ್ಥ ಮಾಡ್ತಿದ್ದಾರೆ, ಆ ಡೀಟೈಲಲ್ಲಿ ಹೋಗುವ ಅವಶ್ಯಕತೆ ಇಲ್ಲ. ಅದರಲ್ಲಿಯೂ ಕೂಡ ಸಮಯ ವ್ಯರ್ಥವಾಗತ್ತೆ. ಇನ್ ಇದಕ್ಕಿಂತ ಯಾಕೆ ನಾವು ನಮ್ಮ ಸಮಯವನ್ನು ಸಫಲ ಮಾಡ್ಕೋಬಾರ್ದು? ತಮ್ಮ ಉನ್ನತಿಗಾಗಿ ಬ್ಯಾಟರಿ ಚಾರ್ಜ್ ಮಾಡಿಕೊಳ್ಳಬೇಕು. ಅನ್ಯ ಮಾತುಗಳ ಚಿಂತನೆ ಮಾಡಿದರೆ ಪರಚಿಂತನೆಯಾಗುವುದು. ಈಗಂತೂ ತಮ್ಮ ಚಿಂತನೆ ಮಾಡಬೇಕು, ನಾವು ತಂದೆಯನ್ನು ನೆನಪು ಮಾಡಬೇಕು. ಅವಶ್ಯವಾಗಿ ತಂದೆಯೂ ಸಹ ಬ್ರಹ್ಮ ಬಾಬರೂರು ಕೂಡ ಓದ್ತಾ ಇದ್ದಾರೆ. ಲಕ್ಷ್ಮೀನಾರಾಯಣ ಆತ್ಮ, ರಾಮ ಸೀತೆಯ ಆತ್ಮ ಕೂಡ ಇಲ್ಲಿ ಓದ್ತಾ ಇದ್ದಾರೆ. ತಮ್ಮ ಬ್ಯಾಟರಿ ಚಾರ್ಜ್ ಮಾಡಿಕೊಳ್ಳುತ್ತಿರಬಹುದು, ಆದರೆ ನೀವು ನಿಮ್ಮ ಬ್ಯಾಟರಿಯನ್ನು ಚಾರ್ಜ್ ಮಾಡಿಕೊಳ್ಳಿ. ಹೇಳಲಾಗತ್ತಲ್ವ, ತಮ್ಮ ಚಿಂತನೆಯಲ್ಲಿ ತಾವು ಇದ್ದಾಗ ನಶೆ ಏರುವುದು. ಬಾಬಾ ಹೇಳ್ತಾರೆ, ಯಾವಾಗ ತಾವು ಸತೋ ಪ್ರಧಾನರಾಗಿದ್ದೀರಿ ಆಗ ನೀವು ಬಹಳ ಶ್ರೇಷ್ಠ ಪದವಿಯನ್ನ ಪಡೆದುಕೊಂಡಿದ್ದೀರಿ. ಈಗ ಪುನಃ ಪುರುಷಾರ್ಥ ಮಾಡಿ, ನನ್ನನ್ನು ನೆನಪು ಮಾಡಿ, ಆಗ ವಿಕರ್ಮಗಳು ವಿನಾಶವಾಗುತ್ತವೆ. ಇದು ಶ್ರೇಷ್ಠ ಗುರಿ ಅಲ್ವಾ? ಈ ಚಿಂತನೆ ಮಾಡುತ್ತಾ ಮಾಡುತ್ತಾ ಸತೋ ಪ್ರಧಾನರಾಗುತ್ತೀರಾ. ನಾರಾಯಣನ ಸ್ಮರಣೆ ಮಾಡುವುದರಿಂದ ನಾವು ನಾರಾಯಣ ಆಗುತ್ತೇವೆ. ಅಂತಿಮ ಕಾಲದಲ್ಲಿ ಯಾರು ನಾರಾಯಣನನ್ನು ಸ್ಮರಿಸುತ್ತಾರೆ ಅವರು ಅಂತಹ ಪದವಿಯನ್ನ ಪಡೆದುಕೊಳ್ಳುತ್ತಾರೆ. ಅಂದ್ರೆ ಯಾರು ಯಾರನ್ನು ನೆನಪು ಮಾಡ್ತಾರೆ ಅಂತಹ ಪದವಿ ಸಿಗತ್ತೆ. ಈಗ ತಾವು ತಂದೆಯನ್ನು ನೆನಪು ಮಾಡಬೇಕು, ಇದರಿಂದ ಪಾಪಗಳು ಭಸ್ಮವಾಗುತ್ತವೆ. ಅನಂತರ ನಾರಾಯಣ ಆಗುತ್ತೀರಾ. ಈ ನರನಿಂದ ನಾರಾಯಣ ಆಗುವ ಹೈಯೆಸ್ಟ್ ಯುಕ್ತಿ ಇದಾಗಿದೆ. ಒಬ್ಬರು ನಾರಾಯಣ ಆಗೋದಿಲ್ಲ ಅಲ್ವಾ? ಪೂರ್ತಿ ಮನೆತನ ತಯಾರಾಗತ್ತೆ ಅಲ್ವಾ? ತಂದೆ ಹೈಯೆಸ್ಟ್ ಪುರುಷಾರ್ಥವನ್ನ ಮಾಡಿಸುತ್ತಾರೆ. ಇದು ರಾಜಯೋಗದ ಜ್ಞಾನವಿದೆ, ಪೂರ್ತಿ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುವಂತಹದ್ದು. ಎಷ್ಟೆಷ್ಟು ಪುರುಷಾರ್ಥ ಮಾಡುತ್ತೀರಾ ಅಷ್ಟು ಅವಶ್ಯವಾಗಿ ಲಾಭವೇ ಲಾಭವಿದೆ. ಒಂದಂತೂ ತಮ್ಮನ್ನು ತಾವು ಆತ್ಮ ಎಂದು ನಿಶ್ಚಯ ಮಾಡಿಕೊಳ್ಳಿ. ಕೆಲವರಂತೂ ಈ ರೀತಿ ಬರೀತಾರೆ, ಇಂತಹ ಆತ್ಮ ನಿಮ್ಮನ್ನ ನೆನಪು ಮಾಡುತ್ತಾರೆ ಅಂದ್ಬಿಟ್ಟು. ಆತ್ಮ ಶರೀರದ ಮೂಲಕ ಬರೆಯುತ್ತೆ ಅಲ್ವಾ? ಆತ್ಮನ ಕನೆಕ್ಷನ್ ಶಿವ ತಂದೆಯ ಜೊತೆಗೆ ಇದೆ. ನಾನು ಆತ್ಮ ಇಂತಹ ಶರೀರದ ನಾಮರೂಪವುಳ್ಳವನಾಗಿದ್ದೇನೆ ಇದಂತೂ ಅವಶ್ಯವಾಗಿ ಹೇಳಬೇಕಾಗತ್ತೆ. ಏಕೆಂದರೆ ಆತ್ಮನ ಶರೀರದ ಮೇಲೆ ಭಿನ್ನ ಭಿನ್ನ ಹೆಸರುಗಳು ಇವೆ. ನಾನು ಆತ್ಮ ನಿಮ್ಮ ಮಗುವಾಗಿದ್ದೇನೆ, ನನ್ನ ಆತ್ಮನ ಶರೀರದ ಹೆಸರು ಇದಾಗಿದೆ. ಆತ್ಮನ ಹೆಸರಂತೂ ಎಂದಿಗೂ ಪರಿವರ್ತನೆ ಆಗುವುದಿಲ್ಲ.
ನಾನು ಆತ್ಮ ಇಂತಹ ಶರೀರದಲ್ಲಿದ್ದೇನೆ, ಶರೀರದ ಹೆಸರು ಅವಶ್ಯವಾಗಿ ಬೇಕಾಗುವುದು. ಇಲ್ಲವೆಂದರೆ ಕೆಲಸ ಕಾರ್ಯಗಳು ವ್ಯವಹಾರ ಹೇಗೆ ನಡೆಯುತ್ತದೆ? ಇಲ್ಲಿ ತಂದೆ ಹೇಳುತ್ತಾರೆ, ನಾನು ಸಹ ಈ ಬ್ರಹ್ಮರವರ ತನುವಿನಲ್ಲಿ ಬಂದಿದ್ದೇನೆ ಟೆಂಪ್ರವರಿಯಾಗಿ. ಇವರ ಆತ್ಮನಿಗೂ ಸಹ ತಿಳಿಸಲಾಗುವುದು, ನಾನಂತೂ ಈ ಶರೀರದಿಂದ ನಿಮಗೆ ಓದಿಸಲು ಬಂದಿದ್ದೇನೆ, ಇದು ನನ್ನ ಶರೀರ ಅಲ್ಲ, ನಾನು ಇವರಲ್ಲಿ ಪ್ರವೇಶ ಮಾಡಿದ್ದೇನೆ, ಮತ್ತೆ ಹೊರಟು ಹೋಗುತ್ತೇನೆ ನನ್ನ ಧಾಮದಲ್ಲಿ. ನಾನು ಬಂದಿದ್ದೇನೆ ತಾವು ಮಕ್ಕಳಿಗೆ ಈ ಮಂತ್ರವನ್ನು ಕೊಡಲು. ಈ ರೀತಿಯೆಲ್ಲ ನಾನು ಮಂತ್ರವನ್ನು ಕೊಟ್ಟು ಹೊರಟು ಹೋಗುತ್ತೇನೆ ಎಂದಲ್ಲ, ತಾವು ಮಕ್ಕಳನ್ನು ನೋಡಬೇಕಾಗತ್ತೆ. ಎಲ್ಲಿಯವರೆಗೆ ಸುಧಾರಣೆ ಆಗಿದ್ದೀರಾ, ಮತ್ತೆ ಸುಧಾರಣೆ ಆಗುವಂತಹ ಶಿಕ್ಷಣವನ್ನ ಕೊಡಲಾಗುವುದು. ಸೆಕೆಂಡಿನ ಜ್ಞಾನವನ್ನು ಕೊಟ್ಟು ಹೊರಟು ಹೋದರೆ ತಂದೆಗೆ ಜ್ಞಾನ ಸಾಗರ ಎಂದು ಹೇಳಲಾಗುವುದಿಲ್ಲ. ಎಷ್ಟು ಸಮಯವಾಗಿದೆ ತಮಗೆ ತಿಳಿಸುತ್ತಲೇ ಇದ್ದೇನೆ ಅಂತಾರೆ ಬಾಬರವರು. ವೃಕ್ಷದ ಭಕ್ತಿ ಮಾರ್ಗದ ಎಲ್ಲ ಮಾತುಗಳು ತಿಳಿದುಕೊಳ್ಳಲು ಡೀಟೇಲ್ಸ್ ಇದೆ, ಡೀಟೇಲ್ ಆಗಿ ತಂದೆ ತಿಳಿಸ್ತಾರೆ. ಹೋಲ್ಸೇಲ್ ಅಂತ ಹೇಳಿದಾಗ ಮನ್ಮನಾಭವ, ಆದರೆ ಆ ರೀತಿ ಹೇಳಿ ಹೊರಟು ಹೋಗುವುದಿಲ್ಲ. ಮಕ್ಕಳ ಪಾಲನೆಯೂ ಕೂಡ ಮಾಡಬೇಕಾಗುವುದು. ಕೆಲವು ಮಕ್ಕಳು ತಂದೆಯನ್ನು ನೆನಪು ಮಾಡುತ್ತಾ ಮಾಡುತ್ತಾ ಮಾಯವಾಗುತ್ತಾರೆ. ಇಂತಹ ಆತ್ಮ ಇವರ ಹೆಸರು ಇಂತಹದ್ದಿತ್ತು, ಬಹಳ ಚೆನ್ನಾಗಿ ಓದ್ತಾ ಇದ್ರು, ಸ್ಮೃತಿ ಅಂತೂ ಬರುತ್ತೆ ಅಲ್ವಾ. ಹಳಬರು ಯಾರೆಲ್ಲ ಹಳೆಯ ಮಕ್ಕಳಿದ್ದಾರೆ, ಎಷ್ಟು ಒಳ್ಳೆಯವರಿದ್ರು, ಅವರನ್ನು ಕೂಡ ಅಂತಹ ಹಳಬರನ್ನು ಕೂಡ ಮಾಯೆ ನುಂಗಿ ಬಿಟ್ಟಿದೆ. ಪ್ರಾರಂಭದಲ್ಲಿ ಎಷ್ಟೊಂದು ಜನ ಬಂದ್ರು, ತಕ್ಷಣ ಬಂದು ತಂದೆಯ ಮಡಿಲನ್ನ ಪಡೆದರು, ಬಟ್ಟಿ ಆಯಿತು, ಅದರಲ್ಲೆಲ್ಲರೂ ತಮ್ಮ ಭಾಗ್ಯವನ್ನ ರೂಪಿಸ್ಕೊಂಡ್ರು. ಮತ್ತೆ ಅದೃಷ್ಟವನ್ನ ತಯಾರು ಮಾಡ್ಕೊಳ್ತಾ ಮಾಡ್ಕೊಳ್ತಾ ಮಾಯೆ ಏಕದಮ್ ಆರಿಸ್ಕೊಂಡು ಹೋಯಿತು, ನಿಲ್ಲಲಿಲ್ಲ ಕೆಲವರು. ಮತ್ತೆ ಐದು ಸಾವಿರ ವರ್ಷಗಳ ನಂತರವೂ ಸಹ ಅದೇ ರೀತಿ ಆಗತ್ತೆ. ಎಷ್ಟೊಂದು ಜನ ಹೊರಟು ಹೋದ್ರು, ಅರ್ಧ ವೃಕ್ಷನೇ ಅವಶ್ಯವಾಗಿ ಹೋಯಿತು. ಬಲೆ ವೃಕ್ಷ ವೃದ್ಧಿ ಆಗ್ತಾ ಹೋಗ್ತಾ ಇದೆ, ಆದ್ರೆ ಹಳಬರು ಹೊರಟೋದ್ರಲ್ವಾ, ತಿಳ್ಕೊಬೋದಲ್ವಾ ಅವರಿಂದ. ಯಾರೆಲ್ಲ ಹಳಬರಿದ್ರು ಅವರಲ್ಲಿ ಸ್ವಲ್ಪ ಜನ ಅವಶ್ಯವಾಗಿ ಬಂದರು ಓದ್ಲಿಕ್ಕೋಸ್ಕರ. ಮತ್ತೆ ಸ್ಮೃತಿ ಬರುತ್ತಲ್ವ, ಇಂತಿಂತಹವರು ಬಾಬ್ರವ್ರ ಹತ್ರ ಬರ್ತಿದ್ರು, ಓದ್ತಾ ಇದ್ರು. ಮತ್ತೆ ಈಗ ಎಲ್ಲರೂ ಎಲ್ಲಿ ತನಕ ಓದ್ತಾ ಇದ್ದಾರೆ, ಇದೆಲ್ಲ ವಿಚಾರ ಬರುತ್ತೆ. ಅವ್ರಿಗೂ ಬರುತ್ತೆ, ನಾವು ಸೋತ್ ಬಿಟ್ವಿ ಅಂತ ಹೇಳಿ ಯಾರೆಲ್ಲ ಬಿಟ್ಟು ಹೋಗಿದ್ದಾರೆ ಅವ್ರಿಗೂ ವಿಚಾರ ಬರುತ್ತೆ, ನಾವಿಷ್ಟು ಚೆನ್ನಾಗಿದ್ವಿ, ಆದ್ರೆ ಮಾಯೆಗೆ ಸೋತು ಬಿಟ್ವಿ, ಮತ್ತೆ ಮೈದಾನದಲ್ಲಿ ಬರ್ತಾರೆ ಅಂತಾರೆ ಬಾಬ್ರವರು. ಬಾಬಾ ಬರ್ಲಿಕ್ಕೆ ಬಿಡ್ತಾರೆ, ಮತ್ತೆಯೂ ಕೂಡ ಬಲೆ ಬಂದು ಪುರುಷಾರ್ಥ ಮಾಡಬಹುದು. ಯಾರೆಲ್ಲ ಆ ರೀತಿ ಬಿಟ್ಟು ಹೋಗಿದ್ದಾರೆ ಅವರಿಗೆಲ್ಲ ಬಾಬಾ ಪುನಃ ಅವಕಾಶ ಕೊಡ್ತಾರೆ, ಬನ್ನಿ ಪುರುಷಾರ್ಥ ಮಾಡಿ ಎಂದು. ಒಂದಲ್ಲ ಒಂದು ಒಳ್ಳೆಯ ಪದವಿಯನ್ನ ಪಡ್ಕೊಳ್ತೀರಲ್ವ, ಬಂದ್ರೆ ಬನ್ನಿ ಪುರುಷಾರ್ಥ ಮಾಡಿ ಅಂತಾರೆ ಬಾಬಾ.
ತಂದೆ ಸ್ಮೃತಿ ಕೊಡಿಸ್ತಾ ಇದ್ದಾರೆ, ಮಧುರಾತಿ ಮಧುರ ಮಕ್ಕಳೇ, ನನ್ನನ್ನು ನೆನಪು ಮಾಡಿದಾಗ ಪಾಪ ಕಟ್ಟಾಗತ್ತೆ. ಈಗ ಹೇಗೆ ನೆನಪು ಮಾಡುತ್ತಾ ಇದ್ದೀರಾ? ಏನಿದನ್ನ ತಿಳ್ಕೊಂಡಿದ್ದೀರಾ? ಬಾಬಾ ಪರಂಧಾಮದಲ್ಲಿದ್ದಾರೆ ಅಂತ ಗೊತ್ತಾ? ತಂದೆ ಈಗ ಸ್ಮೃತಿ ಮಾಡಿಸ್ತಾ ಇದ್ದಾರೆ, ಮಧುರಾತಿ ಮಧುರ ಮಕ್ಕಳೇ, ನನ್ನನ್ನು ನೆನಪು ಮಾಡಿದ್ದೆ ಆದರೆ ಪಾಪಗಳು ಭಸ್ಮವಾಗುತ್ತವೆ. ಈಗ ಹೇಗ್ ನೆನಪು ಮಾಡ್ತೀರಾ? ಏನ್ ತಂದೆ ಪರಮಧಾಮದಲ್ಲಿದ್ದಾರೆ ಅಂತ ತಿಳ್ಕೊಂಡಿದ್ದೀರಾ? ಇಲ್ಲ, ಬಾಬಾ ಅಂತೂ ಇಲ್ಲಿ ರಥದಲ್ಲಿ ಕುಳಿತಿದ್ದಾರೆ. ಈ ರಥದ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ಈಗ ಬಾಬಾ ಸೂಕ್ಷ್ಮ ಬ್ರಹ್ಮ ಬಾಬರವರ ತನುವಿನಲ್ಲಿದ್ದು ಸೇವೆ ಮಾಡಿಸ್ತಾ ಇದ್ದಾರಲ್ವಾ, ನಾವೆಲ್ಲ ಮಕ್ಕಳಿಗೆ ರಕ್ಷಣೆ ಕೊಡ್ತಿದ್ದಾರೆ. ಇವರು ಬ್ರಹ್ಮ ಬಾಬಾ ಆಗಿದ್ದಾರೆ, ಭಾಗ್ಯಶಾಲಿ ರಥ ಇವರಲ್ಲಿ ಬಂದಿದ್ದಾರೆ. ಭಕ್ತಿ ಮಾರ್ಗದಲ್ಲಿದ್ರು ಅಂದಾಗ ಅವರಿಗೆ ಪರಮಧಾಮದಲ್ಲಿ ನೆನಪು ಮಾಡುತ್ತಾ ಇದ್ವಿ. ಆದ್ರೆ ಇದನ್ನ ಅವಾಗ ತಿಳ್ಕೊಂಡಿರ್ಲಿಲ್ಲ, ನೆನಪಿನಿಂದ ಏನ್ ಸಿಗುತ್ತೆ ಅಂತ ಗೊತ್ತಿಲ್ಲ, ಆ ಸಮಯದಲ್ಲಿ ಗೊತ್ತಿರಲಿಲ್ಲ. ಈಗ ತಾವು ಮಕ್ಕಳಿಗೆ ತಂದೆ ಸ್ವಯಂ ಈ ರಥದಲ್ಲಿ ಕುಳಿತು ಶ್ರೀಮತವನ್ನ ಕೊಡುತ್ತಿದ್ದಾರೆ. ಆದ್ದರಿಂದ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಬಾಬಾರವರು ಇಲ್ಲಿ ಈ ಮೃತ್ಯು ಲೋಕದಲ್ಲಿ ಪುರುಷೋತ್ತಮ ಸಂಗಮ ಯುಗದಲ್ಲಿ ಇದ್ದಾರೆ. ತಮಗೆ ಗೊತ್ತಿದೆ, ನಾವು ಬ್ರಹ್ಮ ತಂದೆಯನ್ನ ನೆನಪು ಮಾಡುವುದಿಲ್ಲ. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿರಿ, ನಾನು ಈ ರಥದಲ್ಲಿ ಇದ್ದು ನಿಮಗೆ ಈ ಜ್ಞಾನವನ್ನು ಕೊಡುತ್ತಿದ್ದೇನೆ. ತಮ್ಮ ಪರಿಚಯವನ್ನ ತಂದೆ ಕೊಡುತ್ತಿದ್ದಾರೆ, ನಾನು ಇಲ್ಲಿ ಇದ್ದೇನೆ ಎಂದು. ಮೊದಲು ನೀವು ತಿಳಿದುಕೊಂಡಿರಲಿಲ್ಲ, ಪರಮಧಾಮದಲ್ಲಿ ತಂದೆ ಇರುವವರಿದ್ದಾರೆ, ಅವರು ಇಲ್ಲಿ ಬಂದು ಹೋಗಿದ್ದಾರೆ, ಆದರೆ ಯಾವಾಗ ಬಂದರು ಎಂಬುದು ಗೊತ್ತಿರಲಿಲ್ಲ. ಎಲ್ಲರೂ ಇಲ್ಲಿ ಇದ್ದು ಹೋಗ್ತಾರೆ ಅಲ್ವಾ? ಯಾರ್ದೆಲ್ಲ ಚಿತ್ರಗಳಿದೆ, ಈಗ ಅವರೆಲ್ಲ ಎಲ್ಲಿದ್ದಾರೆ ಇದು ಯಾರಿಗೂ ಗೊತ್ತಿಲ್ಲ. ಯಾರು ಹೋಗ್ತಾರೆ ಅವರು ತಮ್ಮ ಸಮಯಕ್ಕೆ ಪುನಃ ಬರ್ತಾರೆ. ಭಿನ್ನ ಭಿನ್ನ ಪಾತ್ರವನ್ನ ಅಭಿನಯಿಸುತ್ತಿರುತ್ತಾರೆ. ಸ್ವರ್ಗದಲ್ಲಂತೂ ಯಾರು ಹೋಗುವುದಿಲ್ಲ. ತಂದೆ ತಿಳಿಸುತ್ತಾರೆ, ಸ್ವರ್ಗದಲ್ಲಿ ಹೋಗಲು ಪುರುಷಾರ್ಥ ಮಾಡಬೇಕು ಮತ್ತು ಹಳೆಯ ಪ್ರಪಂಚದ ಅಂತ್ಯವಾಗುವುದು, ಹೊಸ ಪ್ರಪಂಚದ ಆದಿ ಬೇಕು. ಈ ಹಳೆಯ ಪ್ರಪಂಚದ ಅಂತ್ಯ, ಹೊಸ ಪ್ರಪಂಚದ ಆದಿಯ ಸಮಯಕ್ಕೆ ಪುರುಷೋತ್ತಮ ಸಂಗಮ ಯುಗವೆಂದು ಹೇಳಲಾಗುವುದು. ಈ ಜ್ಞಾನ ತಮಗೆ ಈಗ ಇದೆ. ಮನುಷ್ಯರು ಏನನ್ನು ತಿಳಿದುಕೊಂಡಿಲ್ಲ. ತಿಳ್ಕೊಳ್ತಾರೆ ಶರೀರ ಸುಟ್ಟು ಹೋಯಿತು, ಬಾಕಿ ಆತ್ಮ ಹೊರಟು ಹೋಯಿತು. ಈಗ ಕಲಿಯುಗವಿದೆ ಅಂದಾಗ ಅವಶ್ಯವಾಗಿ ಕಲಿಯುಗದಲ್ಲಿಯೇ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಸತ್ಯಯುಗದಲ್ಲಿದ್ದಾಗ ಸತ್ಯಯುಗದಲ್ಲಿ ಜನ್ಮ ಪಡೆದುಕೊಳ್ಳುತ್ತಾರೆ. ಇದನ್ನು ಸಹ ತಿಳಿದುಕೊಂಡಿದ್ದೀರಾ.
ಎಲ್ಲ ಆತ್ಮರ ಸ್ಟಾಕ್ ನಿರಾಕಾರಿ ಪ್ರಪಂಚದಲ್ಲಿ ಇರುವುದು. ಅಲ್ಲಿಂದ ಆತ್ಮರು ಪಾತ್ರ ಮಾಡಲಿಕ್ಕೆ ಇಲ್ಲಿ ಬರ್ತಾರೆ. ಇದಂತೂ ಬುದ್ಧಿಯಲ್ಲಿ ಕುಳಿತಿದೆ ಅಲ್ವಾ? ಮತ್ತೆ ಅಲ್ಲಿಂದ ಬರ್ತಾರೆ, ಇಲ್ಲಿ ಶರೀರ ಧಾರಣೆ ಮಾಡ್ಕೊಳ್ತಾರೆ, ಜೀವಾತ್ಮಗಳಾಗ್ತಾರೆ. ಎಲ್ಲರೂ ಇಲ್ಲಿ ಬಂದು ಜೀವಾತ್ಮ ಆಗಲೇಬೇಕು. ಮತ್ತೆ ನಂಬರ್ ವಾರಾಗಿ ವಾಪಸ್ ಹೋಗಬೇಕು. ಎಲ್ಲರನ್ನ ಕರೆದುಕೊಂಡು ಹೋಗುವುದಿಲ್ಲ, ಇಲ್ಲವೆಂದರೆ ಪ್ರಳಯವಾಗುವುದು. ತೋರಿಸ್ತಾರಲ್ವ, ಪ್ರಳಯ ಆಗ್ಬಿಡ್ತು ಅಂತ. ರಿಸಲ್ಟ್ ಏನು ತೋರಿಸುವುದಿಲ್ಲ. ನಿಮಗೆ ಗೊತ್ತು, ಈ ಪ್ರಪಂಚ ಎಂದಿಗೂ ಖಾಲಿಯಾಗಲು ಸಾಧ್ಯವಿಲ್ಲ. ಗಾಯನವೂ ಇದೆ, ರಾಮನೂ ಹೋದ, ರಾವಣನೂ ಹೋದ. ಯಾರ್ದು ಬಹಳ ದೊಡ್ಡ ಪರಿವಾರವಿತ್ತು. ರಾಮನ ಪರಿವಾರವೂ ದೊಡ್ಡದು, ರಾವಣನ ಪರಿವಾರವೂ ದೊಡ್ಡದು. ಸೊ ರಾಮನ ಪರಿವಾರವೂ ಹೋಗುತ್ತೆ, ರಾವಣನ ಪರಿವಾರವೂ ಹೋಗುತ್ತೆ. ನಂತರ ಸತ್ಯಯುಗ ಪ್ರಾರಂಭ ಆಗತ್ತೆ, ದೈವಿ ಪರಿವಾರ ಸ್ಟಾರ್ಟ್ ಆಗತ್ತೆ. ಪೂರ್ತಿ ಪ್ರಪಂಚದಲ್ಲಿ ಈ ಸಮಯದಲ್ಲಿ ರಾವಣನ ಸಂಪ್ರದಾಯವಿದೆ, ರಾಮನ ಸಂಪ್ರದಾಯ ಬಹಳ ಕಡಿಮೆ ಇದೆ. ರಾಮನ ಸಂಪ್ರದಾಯ ಸತ್ಯುಗ ತ್ರೇತಾಯುಗದಲ್ಲಿ ಇರುತ್ತಂದ್ರೆ ಇಲ್ಲಿ ಈಶ್ವರಿಯ ಮಕ್ಕಳಾಗಿ ನಂತರ ಸತ್ಯುಗದಲ್ಲಿ ಬರ್ತೇವೆ. ಬಹಳ ವ್ಯತ್ಯಾಸ ಇರುತ್ತೆ ಅಲ್ವಾ? ನಂತರ ಮತ್ತೆ ರೆಂಬೆ ಕೊಂಬೆಗಳು ಹೊರಬರತ್ತೆ. ಈಗ ನೀವು ಬೀಜ ಮತ್ತು ವೃಕ್ಷವನ್ನು ತಿಳಿದುಕೊಂಡಿದ್ದೀರಾ. ತಂದೆ ಎಲ್ಲವನ್ನ ತಿಳಿದುಕೊಂಡಿದ್ದಾರೆ, ಆದ್ದರಿಂದಲೇ ತಂದೆ ತಿಳಿಸುತ್ತಾರೆ. ಆದ್ದರಿಂದ ತಂದೆಗೆ ಜ್ಞಾನ ಸಾಗರ ಎಂದು ಹೇಳಲಾಗತ್ತೆ. ಒಬ್ಬರ ಮಾತೆ ಒಂದ್ ವೇಳೆ ಇತ್ತು ಅಂದ್ರೆ ಶಾಸ್ತ್ರಗಳೇನು ತಯಾರಾಗ್ತಿರ್ಲಿಲ್ಲ. ವೃಕ್ಷದ ಡೀಟೇಲ್ ಅನ್ನು ಕೂಡ ತಿಳಿಸಲಾಗುವುದು. ಮೂಲ ಮಾತಾಗಿದೆ ನಂಬರ್ ಒನ್ ಸಬ್ಜೆಕ್ಟ್ ತಂದೆಯನ್ನ ನೆನಪು ಮಾಡುವುದು. ಇದರಲ್ಲಿಯೇ ಪರಿಶ್ರಮವಿದೆ, ಇದರ ಮೇಲೆಯೇ ಪೂರ್ತಿ ಆಧಾರವಿದೆ. ಬಾಕಿ ವೃಕ್ಷವನ್ನ ತಾವು ತಿಳಿದುಕೊಂಡಿದ್ದೀರಾ. ಪ್ರಪಂಚದವರು ಈ ಮಾತುಗಳನ್ನ ತಿಳಿದುಕೊಂಡಿಲ್ಲ. ತಾವು ಎಲ್ಲಾ ಧರ್ಮದವರಿಗೂ ತಿಳಿಸುತ್ತೀರಾ, ಎಲ್ಲ ಧರ್ಮದ ತಿಥಿ ತಾರೀಕು ಎಲ್ಲ ಹೇಳುತ್ತೀರಾ. ಅರ್ಧ ಕಲ್ಪದಲ್ಲಿ ಇವರೆಲ್ಲರೂ ಬರುತ್ತಾರೆ. ಬಾಕಿ ಸೂರ್ಯವಂಶ ಚಂದ್ರವಂಶ ಸತ್ಯುಗದಲ್ಲಿರುತ್ತೆ. ಇವರಿಗಾಗಿ ಜಾಸ್ತಿ ಯುಗಗಳೇನಿರುವುದಿಲ್ಲ ಅಲ್ವಾ? ಸತ್ಯುಗ ತ್ರೇತಾಯುಗದಲ್ಲಿ ಸೂರ್ಯವಂಶ ಚಂದ್ರವಂಶ ಇರತ್ತೆ. ಇರೋದು ಎರಡೇ ಯುಗ. ಅಲ್ಲಿ ಮನುಷ್ಯರು ಕಡಿಮೆ ಇರ್ತಾರೆ, ದೇವತೆಗಳು ಎಂಬತ್ನಾಲ್ಕು ಲಕ್ಷ ಜನ್ಮಗಳಂತೂ ಇರುವುದಿಲ್ಲ. ಮನುಷ್ಯರು ತಿಳುವಳಿಕೆಯಿಂದ ಹೊರಗಿದ್ದಾರೆ. ಆದ್ದರಿಂದ ತಂದೆಯೇ ಬಂದು ತಿಳಿಸುತ್ತಾರೆ. ತಂದೆ ರಚಯಿತ ಆಗಿದ್ದಾರೆ, ಅವರೇ ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನ ಕೊಡುತ್ತಿದ್ದಾರೆ. ಭಾರತವಾಸಿಗಳಂತೂ ಬಿಲ್ಕುಲ್ ಏನನ್ನೂ ತಿಳಿದುಕೊಂಡಿಲ್ಲ, ಎಲ್ಲರನ್ನ ಪೂಜಿಸುತ್ತಿರುತ್ತಾರೆ. ಮುಸಲ್ಮಾನರು, ಪಾರಸಿರು ಯಾರು ಬಂದ್ರೆ ಅವರಿಗೆ ಪೂಜೆ ಮಾಡ್ಲಿಕ್ಕೆ ಶುರು ಮಾಡಿಬಿಡ್ತಾರೆ. ಏಕೆಂದ್ರೆ ತಮ್ಮ ಧರ್ಮ ಮತ್ತು ತಮ್ಮ ಧರ್ಮ ಸ್ಥಾಪಕನನ್ನ ಮರೆತು ಬಿಟ್ಟಿದ್ದಾರೆ.
ಹ್ಮ್ ಅದಕ್ಕೆ ಮುಸ್ಲಿಮ್ಸ್ಗೂ ಪೂಜೆ ಮಾಡ್ತಾರೆ, ಕ್ರಿಶ್ಚಿಯನ್ಸ್ಗೂ ಪೂಜೆ ಮಾಡ್ತಾರೆ, ಪಾರಸಿಯರಿಗೂ ಪೂಜೆ ಮಾಡ್ತಾರೆ, ದೇವಿ ದೇವತೆಗಳಿಗೂ ಪೂಜೆ ಮಾಡ್ತಾರೆ. ಏನ್ ಬರುತ್ತದನ್ನ ಮಾಡ್ತಿರ್ತಾರೆ. ಬೇರೆ ಎಲ್ಲರೂ ತಮ್ಮ ತಮ್ಮ ಧರ್ಮವನ್ನ ತಿಳ್ಕೊಂಡಿದ್ದಾರೆ. ಎಲ್ಲರಿಗೂ ಗೊತ್ತಿದೆ ಈ ಧರ್ಮ ಯಾವಾಗ ಬಂತು, ಯಾರು ಸ್ಥಾಪನೆ ಮಾಡಿದ್ರು ಎಂದು. ಬಾಕಿ ಸತ್ಯಯುಗ ತ್ರೇತಾಯುಗದ ಭೂಗೋಳ ಚರಿತ್ರೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಚಿತ್ರಗಳನ್ನು ನೋಡ್ತಾರೆ, ಶಿವ ತಂದೆಯ ಈ ರೂಪವಿದೆ ಎಂದು. ಅವರೇ ಶ್ರೇಷ್ಠಾತಿ ಶ್ರೇಷ್ಠ ತಂದೆಯಾಗಿದ್ದಾರೆ ಅಂದಾಗ ನೆನಪು ಸಹ ಅವರನ್ನು ಮಾಡಬೇಕು. ಈಗ ಎಲ್ಲರಿಗಿಂತ ಜಾಸ್ತಿ ಪೂಜೆ ಶ್ರೀಕೃಷ್ಣಂದಾಗತ್ತೆ. ಯಾಕೆಂದ್ರೆ ನೆಕ್ಸ್ಟಲ್ಲಿ ಇದ್ದಾರಲ್ವ, ಈಗ ತಕ್ಷಣ ಬರುವವರಿದ್ದಾರಲ್ವ ಸತ್ಯುಗದ ಪ್ರಾರಂಭದಲ್ಲಿ, ಅವರನ್ನ ಬಹಳ ಪ್ರೀತಿ ಮಾಡ್ತಾರೆ. ಗೀತೆಯ ಭಗವಂತ ಎಂದು ತಿಳಿದುಕೊಳ್ಳುತ್ತಾರೆ. ಹೇಳುವಂತಹವರು ಬೇಕು, ಆಗ ಅವರಿಂದ ಆಸ್ತಿ ಸಿಗತ್ತೆ ಶಿವ ತಂದೆಯಿಂದ. ಹ್ಮ್ ಜ್ಞಾನ ಕೊಡುವಂತಹವರು ಬೇಕಲ್ವಾ? ತಂದೆಯೇ ಜ್ಞಾನವನ್ನ ತಿಳಿಸ್ಕೊಡ್ತಾರೆ. ಹೊಸ ಪ್ರಪಂಚದ ಸ್ಥಾಪನೆ, ಹಳೆಯ ಪ್ರಪಂಚದ ವಿನಾಶ ಮಾಡಿಸುವಂತಹವರು ಮತ್ಯಾರೂ ಇಲ್ಲ, ಒಬ್ಬ ತಂದೆಯಾಗಿದ್ದಾರೆ. ಬ್ರಹ್ಮರವರ ಮೂಲಕ ಸ್ಥಾಪನೆ, ಶಂಕರನ ಮೂಲಕ ವಿನಾಶ, ವಿಷ್ಣುವಿನ ಮೂಲಕ ಪಾಲನೆ, ಇದನ್ನು ಕೂಡ ಬರೆಯಬೇಕು. ಇಲ್ಲಿಗೋಸ್ಕರನೇ ಇದೆಲ್ಲ ಇದೆ, ಆದರೆ ಯಾರು ತಿಳಿದುಕೊಳ್ಳುವುದಿಲ್ಲ. ತಮಗೆ ಗೊತ್ತಿದೆ, ಅದಾಗಿದೆ ನಿರಾಕಾರಿ ಸೃಷ್ಟಿ, ಇದಾಗಿದೆ ಸಾಕಾರಿ ಸೃಷ್ಟಿ. ಸೃಷ್ಟಿಯಂತೂ ಇಲ್ಲಿಯೇ ಇದೆ, ಇಲ್ಲಿಯೇ ರಾಮರಾಜ್ಯ ಮತ್ತು ರಾವಣ ರಾಜ್ಯವಿರುವುದು. ಮಹಿಮೆ ಎಲ್ಲ ಇಲ್ಲಿನದೇ ಆಗಿದೆ. ಬಾಕಿ ಸೂಕ್ಷ್ಮವತನದ್ದು ಕೇವಲ ಸಾಕ್ಷಾತ್ಕಾರ ಆಗತ್ತೆ. ಮೂಲವತನದಲ್ಲಂತೂ ಆತ್ಮರು ಇರ್ತಾರೆ, ಮತ್ತೆ ಇಲ್ಲಿ ಬಂದು ಪಾತ್ರ ಮಾಡ್ತಾರೆ. ಬಾಕಿ ಸೂಕ್ಷ್ಮವತನದಲ್ಲಿ ಏನಿರುತ್ತೆ ಇದನ್ನ ಚಿತ್ರಗಳು ಮಾಡಿದ್ದಾರೆ. ಅದರ ಬಗ್ಗೆ ತಂದೆ ತಿಳಿಸುತ್ತಾರೆ. ತಾವು ಮಕ್ಕಳು ಈ ರೀತಿ ಸೂಕ್ಷ್ಮವತನವಾಸಿ ಫರಿಷ್ಠೆಗಳಾಗಬೇಕು. ಫರಿಷ್ಠೆಗಳಿಗೆ ಮೂಳೆ ಮಾಂಸ ಇರುವುದಿಲ್ಲ. ಹೇಳ್ತಾರಲ್ವ, ದಧೀಚಿ ಋಷಿ ಮುನಿ ಮೂಳೆ ಮೂಳೆಯನ್ನ ಸವಸಿದ್ರು ಎಂದು. ಬಾಕಿ ಶಂಕರನ ಗಾಯನ ಎಲ್ಲಿಯೂ ಕೂಡ ಇಲ್ಲ. ಬ್ರಹ್ಮ ವಿಷ್ಣುವಿನ ಮಂದಿರವಿದೆ, ಶಂಕರನ ಬಗ್ಗೆ ಏನೂ ಇಲ್ಲ. ತವರಿಗೆ ವಿನಾಶಕ್ಕೋಸ್ಕರ ತೋರಿಸ್ಬಿಟ್ಟಿದ್ದಾರೆ. ಬಾಕಿ ಈ ರೀತಿ ಕಣ್ಣು ತೆರೆದ ಕೂಡಲೇ ವಿನಾಶ ಏನೂ ಆಗೋದಿಲ್ಲ. ದೇವತೆಗಳು ಹಿಂಸೆಯ ಕೆಲಸ ಹೇಗ್ ಮಾಡ್ತಾರೆ? ಅವ್ರು ಮಾಡೋದು ಇಲ್ಲ, ಮತ್ತೆ ಶಿವಬಾಬಾನು ಕೂಡ ಆ ರೀತಿ ಡೈರೆಕ್ಷನ್ ಕೊಡೋದಿಲ್ಲ. ಡೈರೆಕ್ಷನ್ ಕೊಡುವಂತಹವರ ಮೇಲೆಯೂ ಕೂಡ ಬರುತ್ತೆ ಅಲ್ವಾ? ಹೇಳುವಂತಹವರೇ ಸಿಕ್ಕಾಕೊಳ್ತಾರೆ ಅಲ್ವಾ? ಅವರಂತೂ ಶಿವಶಂಕರನನ್ನ ಒಬ್ಬರೇ ಅಂತ ಹೇಳಿದ್ದಾರೆ. ಈಗ ತಂದೆ ಹೇಳ್ತಾರೆ ನನ್ನನ್ನು ನೆನಪು ಮಾಡಿ. ಈ ರೀತಿ ಅಂತೂ ಯಾರು ಹೇಳೋದಿಲ್ಲ ಶಿವಶಂಕರನನ್ನ ನೆನಪು ಮಾಡಿ ಎಂದು. ಪತಿತ ಪಾವನ ಎಂದು ಒಬ್ಬ ತಂದೆಗೆ ಹೇಳಲಾಗುವುದು. ಭಗವಂತ ಅರ್ಥ ಸಹಿತವಾಗಿ ತಿಳಿಸುತ್ತಾರೆ. ಇದನ್ನು ಯಾರು ತಿಳಿದುಕೊಂಡಿಲ್ಲ. ಆದ್ದರಿಂದಲೇ ಈ ಚಿತ್ರಗಳನ್ನ ನೋಡಿ ತಬ್ಬಿಬ್ಬಾಗುತ್ತಾರೆ.
ಅವಶ್ಯವಾಗಿ ಅರ್ಥವನ್ನ ತಿಳಿಸಬೇಕಾಗುವುದು. ತಿಳಿದುಕೊಳ್ಳುವುದರಲ್ಲಿ ಸಮಯವೆಡಿಸುತ್ತೆ. ಕೋಟಿಯಲ್ಲೂ ಕೆಲವರಷ್ಟೇ ತಯಾರಾಗ್ತಾರೆ. ನಾನೇನಿದ್ದೇನೆ, ಏನಾಗಿದ್ದೇನೆ ಎಂಬುದನ್ನು ಕೋಟಿಯಲ್ಲಿ ಕೆಲವರಷ್ಟೇ ತಿಳಿದುಕೊಂಡಿದ್ದಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಯಾವುದೇ ಮಾತಿನ ಚಿಂತನೆಯಲ್ಲಿ ತಮ್ಮ ಸಮಯವನ್ನು ಕಳೆಯಬಾರದು. ತಮ್ಮ ಮಸ್ತಿಯಲ್ಲಿ ಇರಬೇಕು. ಸ್ವಯಂನ ಪ್ರತಿ ಚಿಂತನೆ ಮಾಡಿ ಆತ್ಮನನ್ನು ಸತೋ ಪ್ರದಾನ ಮಾಡಿಕೊಳ್ಳಬೇಕು. ಎರಡನೇ ಪಾಯಿಂಟು, ನರನಿಂದ ನಾರಾಯಣ ಆಗಲು ಅಂತಿಮ ಕಾಲದಲ್ಲಿ ಒಬ್ಬ ತಂದೆಯ ನೆನಪೇ ಇರಬೇಕು. ಈ ಹೈಯೆಸ್ಟ್ ಯುಕ್ತಿಯನ್ನ ಸನ್ಮುಖದಲ್ಲಿಟ್ಟುಕೊಂಡು ಪುರುಷಾರ್ಥ ಮಾಡಬೇಕು. ನಾನು ಆತ್ಮನಾಗಿದ್ದೇನೆ, ಈ ಶರೀರವನ್ನು ಮರೆಯಬೇಕು. ವರದಾನ, ದಾತನ ಉಡುಗೊರೆ ಕೊಡುಗೆಯನ್ನ ಸ್ಮೃತಿಯಲ್ಲಿಟ್ಟುಕೊಂಡು ಸರ್ವ ಸೆಳೆತಗಳಿಂದ ಮುಕ್ತರಾಗಿರುವಂತಹ ಆಕರ್ಷಣ ಮುಕ್ತರಾಗಿರಿ. ವರದಾನದ ವಿಶ್ಲೇಷಣೆ. ಕೆಲವು ಮಕ್ಕಳು ಹೇಳ್ತಾರೆ, ನನಗೆ ಇವ್ರ ಜೊತೆ ಯಾವುದೇ ಮೋಹ ಇಲ್ಲ, ಆದ್ರೆ ಇವ್ರ ಗುಣ ತುಂಬಾ ಇಷ್ಟ ಆಗತ್ತೆ, ತುಂಬಾ ಚೆನ್ನಾಗಿದೆ, ಅಥವಾ ಇವರಲ್ಲಿ ಸೇವೆಯ ವಿಶೇಷತೆ ಬಹಳ ಚೆನ್ನಾಗಿದೆ ಅಂತ ಹೇಳ್ತಾರೆ. ಆದ್ರೆ ಯಾವುದೇ ವ್ಯಕ್ತಿ ವೈಭವದ ಕಡೆ ಬಾರಿ ಬಾರಿಗೂ ಸಂಕಲ್ಪ ಹೋಗ್ತಾ ಇದೆ ಅಥವಾ ಸಂಕಲ್ಪ ಅವ್ರಿಗೆ ಬರ್ತಾ ಇದೆ ಯಾವುದೇ ವ್ಯಕ್ತಿ ವಸ್ತು ವೈಭವದ ಜೊತೆಗೆ ಅಂತ ಅಂದಾಗ ಅದು ಆಕರ್ಷಣೆಯೇ ಆಯಿತು. ಯಾವುದೇ ವಿಶೇಷತೆಯನ್ನ ನೋಡ್ತೀರಾ ಅಥವಾ ಯಾರಲ್ಲಾದ್ರೂ ಗುಣಗಳನ್ನ ನೋಡ್ತೀರಾ, ಸೇವೆಯನ್ನ ನೋಡ್ತೀರಾ, ದಾತನನ್ನ ಮರಿಬೇಡಿ. ಯಾರಲ್ಲೇ ಗುಣ ಇದೆ, ವಿಶೇಷತೆ ಇದೆ ಅಂದ್ರೆ ಅದು ಶಿವಬಾಬಾ ಕೊಟ್ಟಿರುವಂತಹ ವಿಶೇಷತೆ, ಗುಣ. ಹ್ಮ್ ತಂದೆಯನ್ನ ಮರಿಬೇಡಿ. ಇದು ದಾತನ ಕೊಡುಗೆಯಾಗಿದೆ. ಈ ಸ್ಮೃತಿ ಸೆಳೆತಗಳಿಂದ ಮುಕ್ತ, ಆಕರ್ಷಣ ಮುಕ್ತರನ್ನಾಗಿ ಮಾಡುತ್ತೆ. ಯಾರಿಗೂ ಪ್ರಭಾವಿತರು ಆಗಬಾರದು. ಸ್ಲೋಗನ್: ಅಲೆಯುತ್ತಿರುವಂತಹ ಆತ್ಮರಿಗೆ ನೆಲೆ ಕೊಡುವಂತಹ, ಭಗವಂತನ ಜೊತೆ ಮಿಲನ ಮಾಡಿಸುವಂತಹ ಆತ್ಮಿಕ ಸಮಾಜ ಸೇವಕರಾಗಿರಿ. ಓಂ ಶಾಂತಿ.